ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಅದು E T S.
ಹಾಂ.
E T S V D nineteen model.
Okay.
Showroom maintenance.
ಹಾಂ ಸರ್.
ಗಾಡಿ ಬಂದಾಗಲಿಂದ ಶೋರೂಮಲ್ಲೇ ಮೇಂಟೆನೆನ್ಸ್ ಮಾಡ್ತಾ ಇರೋದು. ಆಚೆ ಕಡೆ ಎಲ್ಲಿ ಒಂದು ಸ್ಕ್ರೂ ಕೂಡ ಹಾಕ್ಸಿಲ್ಲ.
ಓಕೆ. ಓಕೆ.
Single owner.
ಹಾಂ.
ಗಾಡಿ ಮೇಲೆ ಲೋನು ಏನಿಲ್ಲ ಸರ್.
ಫುಲ್ ಕ್ಯಾಶಲ್ಲಿ ವೆಹಿಕಲ್ ಇದೆ ಸರ್ ಇವಾಗ?
ಫುಲ್ ಕ್ಯಾಶಲ್ಲಿದೆ. ಲೋನ್ ಇತ್ತು, ಎಚ್ ಪಿ ಕ್ಯಾನ್ಸಲ್ ಮಾಡಿ ಎಲ್ಲ ರೆಡಿ ಮಾಡಿ ನಿಲ್ಸಿದ್ದೀವಿ.
ಓಕೆ.
ಡಾಕ್ಯುಮೆಂಟ್ ಬಂದು ತ್ರೀ ಮಂತಿಂದ ಫೋರ್ ಮಂತ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ಹಾಂ. ಓಕೆ.
ಮೂರು ತಿಂಗಳಿಂದ ನಾಲ್ಕು ತಿಂಗಳು ರನ್ನಿಂಗ್ ಇದೆ.
ಹಾಂ.
ಗಾಡಿ ಬಂದು ನೋಡಿ, ಗಾಡಿ ನಿಮ್ಮ ಟ್ರಯಲ್ ನೋಡಿ, ನಿಮ್ಗೆ ಓಕೆ ಆದರೆ ವ್ಯಾಪಾರ ಮಾಡೋಣ. ಗಾಡಿ ಚೆನ್ನಾಗಿದೆ, ಸಿಂಗಲ್ ಓನರ್ ನೋಡಿ, ಎಲ್ಲ ಮೇಂಟೆನೆನ್ಸ್ ಎಲ್ಲ ಶೋರೂಮೇನೆ.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ ಇದು?
ರನ್ನಿಂಗ್ ಬಂದು ಶೋರೂಮ್ ಹಿಸ್ಟ್ರಿ ಇದೆ ಸರ್, ಎರಡು ಲಕ್ಷದ ಇಪ್ಪತ್ತೇಳು ಸಾವಿರ ಶೋರೂಮ್ ಹಿಸ್ಟ್ರಿ.
ಎರಡು ಲಕ್ಷದ ಇಪ್ಪತ್ತೇಳು ಸಾವಿರ ಗಾಡಿ ರನ್ನಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಹೌದು.
ಓಕೆ, ಟೈರ್ ಕಂಡೀಷನ್ ನೋಡೋದಾದ್ರೆ ಸರ್?
ಟೈರು ಬಂದು ನಿಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಟೈರ್ ಇದೆ ಸರ್.
ಓಕೆ, ಐದು ಟೈರುವೆ?
ಹಾಂ, ನಾಲ್ಕು ಟೈರ್ ಇದೆ ಸರ್. ಶೋರೂಮ್ ಇದೆ. ಡಿಕ್ಕಿಗಿರೋದು ಸ್ಟೆಪ್ನಿ ಬಂದು ಅದು ಇನ್ನೂ ಮಿನಿಮಮ್ಮು ಇನ್ನೂ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಟೈರ್ ಇದೆ ಸರ್. ಅದು ಶೋರೂಮ್ ಟೈರೇ ಅದು.
ಓಕೆ, ಅದನ್ನು ಕೂಡ ಅರವತ್ತೈದು ಪರ್ಸೆಂಟ್ ಇದೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು, ಎಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಟೈರ್ಗಳಿದೆ ಸರ್.
ಓಕೆ.
ಒರ್ಜಿನಲ್ ಗಾಡಿ, ಎಲ್ಲಿ ಒಂದು ಇದಾಗಿಲ್ಲ, ಒಂದು ಕ್ರಾಚಸ್ ಇಲ್ಲ ಗಾಡಿ ಮೇಲೆ.
ಓಕೆ.
ಆಮೇಲೆ ಟೊಯ್ ಟೊಯೋಟಾ ಸಿಸ್ಟಮ್ ಇದೆ ಗಾಡಿಯಲ್ಲಿ.
ಹಾಂ.
ಬಂದು ನೋಡಿ ಸರ್, ಗಾಡಿ ಚೆನ್ನಾಗಿದೆ.
ಓಕೆ, ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ ಸರ್ ಗಾಡಿಗೆ ಇದಕ್ಕೆ?
ಇಂಟೀರಿಯರ್ ಎಲ್ಲ ಇದು ಎಲ್ಲ ಇದು ಇದು ವಿ ಎಕ್ಸ್ ಡಿ ಬಂದು ಸ್ಟೇರಿಂಗ್ ಇದೆಲ್ಲ ಬರುತ್ತೆ, ಆಪ್ಷನ್ ಎಲ್ಲ ಬರುತ್ತೆ. ಇದಕ್ಕೆ ಬರಲ್ಲ ಅಷ್ಟೇ. ಇದು ವಿ ಡಿ ಇದು.
ಹಾಂ.
ಪ್ಲಾಟಿನಮ್ಮ ಬೇರೆ, ವಿ ಡಿನೇ ಬೇರೆ.
ಓಕೆ.
ಎಲ್ಲ ಇಂಟೀರಿಯರ್ ಎಲ್ಲ ಸೂಪರ್ ಆಗಿದೆ ಸರ್. ಎಲ್ಲ ಸೀಟ್ ಕವರಿಂದ ಹಿಡಿದು ಎಲ್ಲ ಚೆನ್ನಾಗಿ ಸಿಸ್ಟಮು.
ಹಾಂ.
ಗಾಡಿ ಎಲ್ಲ ಚೆನ್ನಾಗಿದೆ ಸರ್, ಲುಕ್ ಆಗಿದೆ.
ಓಕೆ, ಪವರ್ ಸ್ಟೇರಿಂಗ್ ಬೇಕಲ್ಲ ಸರ್?
ಎಲ್ಲ power steering, power window, company fitted power power window ಬರೋದಕ್ಕೆ.
ಓಕೆ, ಟಚ್ ಸ್ಕ್ರೀನು ಮತ್ತು ಸೀಟ್ ಕವರ್ಸ್ ಎಲ್ಲ ಕರೆಕ್ಟ್ ಐತದ?
ಹ್ಞೂ, ಅಷ್ಟೇ, ಎಲ್ಲ ಟಚ್ ಸ್ಕ್ರೀನ್ ಇದೆ ಸರ್, ಟೊಯೋಟಾ ಸಿಸ್ಟಮೇ ಇರೋದು.
ಓಕೆ, ಆ ಥರ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ.
Okay sir, okay.
ಹ್ಞೂ ಹ್ಞೂ
ಓ ಇದು ಎರಡು ಸಾವಿರ ಹದ್ ಹತ್ತೊಂಬತ್ತು ಮಾಡಲ್ ಅಂದ್ರಲ್ಲ?
ಹತ್ತೊಂಬತ್ತು ಮಾಡಲು, ಸಿಂಗಲ್ ಓನರು.
ಓಕೆ, ಫುಲ್ ಕ್ಯಾಶಲ್ಲಿರೋ ವೆಹಿಕಲ್ಲು.
ಹೌದು ಹೌದು.
ಓಕೆ, ಏನು ಹೇಳ್ತಾ ಇದ್ರಿ ಸರ್ ಪ್ರೈಸ್ ಗಾಡಿಗೆ?
ಗಾಡಿಗೆ ಏಳು ಮೂವತ್ತೈದು ಹೇಳ್ತೀನಿ ಸರ್. ಏಳು ಲಕ್ಷದ ಮೂವತ್ತೈದು ಸಾವಿರ, ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡ್ತೀನಿ ಸರ್.
ಓಕೆ, ಸಣ್ಣ ಪುಟ್ಟ ನೆಗೋಷಿಯಬಲ್ ಅಂದ್ರೆ ಸರ್, ನಮ್ಮ ಕಡೆಯಿಂದ ಬಂದವರಿಗೆ ಏನು ಮಾಡಿಕೊಡ್ತೀರಾ?
ನಿಮ್ಮ ಕಡೆಯಿಂದ, ಬಿಜಾಪುರದ ಕಡೆಯಿಂದ ಬಂದವರಿಗೆ ನಾನು ಆ ಕಡೆ ಗಾಡಿ ಗೋಸ್ಕರ ನಾನು ಕಮ್ಮಿ ಮಾಡ್ತಾಯಿದ್ದೀನಿ ಸರ್. ಕಮ್ಮಿ ಮಾಡಿಕೊಡ್ತೀನಿ, ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ. ಅದು ಇಪ್ಪತ್ತು ಸಾವಿರ ತನಕ ಕಡಿಮೆ ಮಾಡಿಕೊಡ್ತೀರಾ?
ಹೌದು.
ಸಿ ಸಿ ಸಮೇತ ಗಾಡಿ ಕೊಡ್ತೀರಾ ಸರ್ ಇದು?
ಹೌದು, ಸಿ ಸಿ ಸಮೇತ ಗಾಡಿ ಕೊಡ್ತೀನಿ sir.
Okay, petrol vehicle sir ಇದು?
Diesel vehicle, mileage ಇಪ್ಪತ್ನಾಲ್ಕು ಮೈಲೇಜ್ ಬರುತ್ತೆ ಸರ್.
okay, ಇಪ್ಪತ್ನಾಲ್ಕು ಮೈಲೇಜ್ ಬರುತ್ತೆ.
ಹ್ಞೂ.
ಓಕೆ, ಇವಾಗ ಕ್ರ್ಯಾಶಸ್ಸು, ಇವಾಗ ಡೋರ್ ಗ್ಲಾಸ್ ಆಗಲಿ ಏನೂ ಕ್ರ್ಯಾಶಸ್ ಇಲ್ಲಲ್ಲ ಸರ್?
ಸರ್, ಏನಿಲ್ಲ ಸರ್, ಶೋರೂಮ್ ಇಷ್ಟೇ, ಶೋರೂಮಿಂದ ಗಾಡಿ ಹೆಂಗೆ ಬಂದಿದೆ ಆ ಥರ ಇದೆ ಸರ್.
ಓಕೆ, ತೊಗೊಳೋರಿಗೆ ಒಂದು ರೂಪಾಯಿ ಖರ್ಚಿಲ್ಲ ಅಂತೀರಾ?
ನೀವು ತಗೊಂಡೋದ್ರೆ ಒಂದು ರೂಪಾಯಿನೂ ಖರ್ಚಿಲ್ಲ. ತಗೊಂಡೋದ್ರೆ ಶೋರೂಮಲ್ಲೇ ನೆಕ್ಸ್ಟು ಇನ್ನು ಮೂರುವರೆ ಸಾವಿರ ಕಿಲೋಮೀಟ್ರ್ ಓಡಿಸಿದ ಮೇಲೆ ಸರ್ವಿಸ್ ಮಾಡಿಸ್ಬೇಕು ಶೋರೂಮಲ್ಲಿ.
ಹ್ಞೂ ಓಕೆ, ನೋಡಿ ಸರ್, ನಮ್ಮ ಕಡೆಯಿಂದ ಬಂದವರಿಗೆ ಹೆಚ್ಚಿಗೆ ಮಾಡಿಕೊಡಿ ಸ್ವಲ್ಪ ರೇಟ್. ನನಗೂ ಸ್ವಲ್ಪ ಯಾಕೋ ಜಾಸ್ತಿ ಅನ್ನಿಸ್ತು.
ಕಳಿಸ್ಕೊಡಿ ಸರ್.
ಒಂದು ಕರೆಕ್ಟ್ ರೇಟ್ ಮಾಡಿ ಕೊಟ್ಟರೆ ತೊಗೋಬೋದು.
ಇಲ್ಲ ಸರ್, ಕ ಖಂಡಿತ ನೀವು ಕಳಿಸ್ಕೊಡಿ, ಹೆಚ್ಚು ಕಮ್ಮಿ ಮಾಡಿ. ನೀವು ಬಿಜಾಪುರದವ್ರು ಅಂತೀರ, ಗಾಡಿನೂ ಬಿಜಾಪುರ ಸೈಡ್ದೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ, ಏನು ತೊಂದರೆ ಇಲ್ಲ ಸರ್, ಸರಿನಾ?
ಹಾಂ. ಓಕೆ ಸರ್, ತಾವು ಇರೋದು ಲೊಕೇಶನ್ ಸರ್ ಇವಾಗ?
ನಾವು ಬೆಂಗಳೂರಾಗಿರೋದು sir.
Bengaluru town sir?
Bengaluru town, Laggere near Rajkumar ಸಮಾಧಿ ನಿಯರು, ಲಗ್ಗೆರೆ, ಬೆಂಗಳೂರು.
ಲಗ್ಗೆರೆಯಲ್ಲಿ ಇರೋದು.
ಹ್ಞೂ.
ಓಕೆ, ಇದೇನಾ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್.
ಓಕೆ, ಅಪ್ಲೋಡ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನೋಡಿ ನಮ್ಮ ಕಡೆಯಿಂದ ಬಂದವರಿಗೆ.
Okay sir, thank you, thank you.
Okay, thank you sir.